Hi, welcome back to my channel Thamogna and me. ನಾನು ಅಶ್ವಿನಿ ಹೇಮಂತ್.
ಇವತ್ತಿನ ವಿಡಿಯೋದಲ್ಲಿ ನಾನು ನೇರಳೆ ಹಣ್ಣನ್ನು ಉಪಯೋಗ ಮಾಡಿಕೊಂಡು ಎರಡು ರೆಸಿಪಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಒಂದು ನೇರಳೆ ಹಣ್ಣಿಂದ ಐಸ್ ಕ್ರೀಮ್ ಮಾಡಿದ್ದೀನಿ ಮತ್ತು ನೇರಳೆ ಹಣ್ಣಿಂದು jam ಮಾಡಿದ್ದೀನಿ. ಜೊತೆಗೆ ನೇರಳೆ ಹಣ್ಣನ್ನು ನಾವು three to four month up to six months ತನಕ ಹೇಗೆ ಪ್ರಿಸರ್ವ್ ಮಾಡಿ ಇಟ್ಕೋಬೋದು ಮತ್ತು ಅದನ್ನು ಯೂಸ್ ಮಾಡಿಕೊಂಡು ಏನೆಲ್ಲ ರೆಸಿಪೀಸ್ನ ನಾವು ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ.
ಇವತ್ತು ನನ್ನ ವಿಡಿಯೋದಲ್ಲಿ ಪೂರ್ತಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನೇರಳೆ ಹಣ್ಣು ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ ಮತ್ತು ಎಲ್ಲದಕ್ಕಿಂತ ಇದು ನನ್ನ ಫೇವ್ರೆಟ್ ಫ್ರೂಟು. ಸೀಸನ್ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋ ತನಕ ತಿಂತಾನೆ ಇರ್ತೀನಿ, ಅಷ್ಟು ಇಷ್ಟ ನನಗೆ. ಮತ್ತು ಇದರಲ್ಲಿರೋ ಹೆಲ್ತ್ ಬೆನಿಫಿಟ್ಸ್ನ ನೋಡೋದಾಯಿತು ಅಂತಂದರೆ ಇದರಲ್ಲಿ ಕ್ಯಾಲ್ಶಿಯಮು, ಐರನ್ನು ತುಂಬಾ ಚೆನ್ನಾಗಿರುತ್ತೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ತುಂಬಾ ಇರುತ್ತೆ. ಇದು ನಮ್ಮ ಬಾಡಿಲಿರೋ ಪಾಯ್ಸನ್ ಅಂಶನೆಲ್ಲ ತೆಗೆಯೋದ್ರ ಜೊತೆಗೆ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡುವಷ್ಟು ಎಬಿಲಿಟಿ ಈ ಫ್ರೂಟಿಗಿರುತ್ತೆ. ಅದಲ್ಲದೆ ನಮ್ಮದು ಸ್ಕಿನ್ ಗ್ಲೋಗ್ ಆಗಿರ್ಬೋದು ಮತ್ತು ಟೀತ್, ಗಮ್ದು ಹೆಲ್ತು, ಹೇರ್ಗೆ ತುಂಬಾ ಒಳ್ಳೆಯದು. ಅದಕ್ಕಿಂತ ಇವಾಗ ಯಾರಿಗಾರು ರೆಸಿಪಿ ರೆಸ್ಪಿರೇಟರಿ ಪ್ರಾಬ್ಲಮ್ ಇರುತ್ತಲ್ವ, ಅಂದರೆ ವೀಸಿಂಗ್ ಪ್ರಾಬ್ಲಮ್ಮು, ಅಂಥವ್ರಿಗೆಲ್ಲ ಇದು ತುಂಬಾ ಹೆಲ್ಪ್ಫುಲ್ ಇದೆ. ಮತ್ತು ಡಯಾಬಿಟಿಕ್ ಇರೋರು ಇದು ಆರಾಮಾಗಿ ತೊಗೋಬೋದು, ಅವ್ರ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ. ಮೇಯ್ನಾಗಿ ಇದು ನಮ್ಮದು ಹೊಟ್ಟೆದೇನು ಸಮಸ್ಯೆಗಳು ಬರುತ್ತಲ್ಲ, ಆಸಿಡಿಟಿ ಆಗಿರ್ಬೋದು, ಬ್ಲಾಟಿಂಗ್ ಆಗಿರ್ಬೋದು, ಏನೇ ಇರುತ್ತಲ್ಲ ಅದಕ್ಕೆಲ್ಲ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಮತ್ತು ಇದನ್ನು ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋಕ್ಕೆ ಕಷ್ಟ, ಇದು ಸೀಸನಲ್ ಫ್ರೂಟ್ ಆಗಿರೋದ್ರಿಂದ. ಸೊ ಇದನ್ನು ನಾನು ಲಾಂಗ್ ಟೈಮ್ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋದು ಹೇಗೆ ಮತ್ತು ಇದರಿಂದ ನಾವು ಬೇರೆ ಬೇರೆ ರೆಸಿಪೀಸ್ನ ಹೇಗೆ ಮಾಡ್ಕೊಬೋದು ಅದ್ರ ಬಗ್ಗೆ ಈ ವಿಡಿಯೋ ಮಾಡಿದ್ದೀನಿ. ಇದ್ರ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇರೋದ್ರಿಂದ ಮತ್ತು ಮಕ್ಳುಗಳಿಗೆ ಇದನ್ನ ಹಂಗೆ ಡೈರೆಕ್ಟಾಗಿ ಕೊಟ್ಟರೆ ಸ್ವಲ್ಪ ಗಂಟ್ಲು ಕೆರೆತ ಬರೋದು, ಇನ್ಫೆಕ್ಟ್ ಇದು ಥ್ರೋಟ್ ಇನ್ಫೆಕ್ಷನ್ ಈ ಥರ ಎಲ್ಲ ಆಗುತ್ತೆ. ಸೊ ಇದನ್ನು ಹೀಗೇನೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತಿಟ್ಬಿಟ್ಟು ಕೊಡ್ಬೋದು. ಬಟ್ ಈ ಥರ ಮಾಡಿ ಕೊಡೋದ್ರಿಂದ ಅದ್ರ ಹೆಲ್ತ್ ಬೆನಿಫಿಟ್ಸು ಸಿಗುತ್ತೆ ಮತ್ತು ಇದನ್ನ ತುಂಬ ದಿನ ಪ್ರಿಸರ್ವ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು. ಬಟ್ ಇದನ್ನು ನಾವು three to four months C up to six months ತನಕ ಇದನ್ನು ಸ್ಟೋರ್ ಮಾಡ್ಕೋಬೋದು. ಮತ್ತು ಇದನ್ನು ಬೇರೆ ಬೇರೆ ರೆಸಿಪೀಸ್ಗೂ ಯೂಸ್ ಮಾಡ್ಕೊಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ನಾನಿಲ್ಲಿ ಒನ್ ಕೆ ಜಿ ಆಗೋಷ್ಟು ನೇರಳೆ ಹಣ್ಣು ತೊಗೊಂಡಿದ್ದೀನಿ. ಪೂರ್ತಿ ಹಣ್ಣಾಗಿರೋದನ್ನ ನೋಡಿ, ದಪ್ಪ ದಪ್ಪದಿರೋದನ್ನ ತೊಗೊಂಡು ಬಂದಿದ್ದೀನಿ. ಇವಾಗ ನಾವು ಈ ರೀತಿ ಪಲ್ಪ್ನ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಏನಾದರೂ ಹುಳಗಳೇನಾದರೂ ಇತ್ತು ಅಂದರೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ, ಅವಾಗ ತೊಗೊಬಿಡ್ಬೋದು. ಹಾಗಾಗಿ ಈ ರೀತಿ ಮಾಡ್ಕೊಂಡ್ರೆ ಒಳ್ಳೆಯದು. ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ನೇರಳೆಹಣ್ಣು ಸಿಗ್ತಾಯಿದೆ, ತುಂಬಾ ಚೆನ್ನಾಗಿರೋದು ಬಂದಿದೆ ಈ ಸಲ ಅಂತೂ. ನೋಡಿ, ಈ ರೀತಿ ಎಲ್ಲದು ಸಪ್ರೇಟ್ ಮಾಡಿ ಎತ್ತಿಟ್ಕೊಬಿಡಬೇಕು.
ಇವಾಗ ಪಲ್ಪೆಲ್ಲ ಕಲೆಕ್ಟಾಗಿ ಆಯಿತು. ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇದನ್ನು ನಾನು ತುಂಬ ನುಣುಪಾಗಿ ಮಾಡ್ಕೊಂಡಿಲ್ಲ ನೋಡಿ, ಈ ರೀತಿ ಸ್ವಲ್ಪ ತರ್ತರಿನೇ ನಾನು ಮಾಡ್ಕೊಂಡಿದ್ದೀನಿ. ಏನಕ್ಕೆಂದರೆ ಇದು ಫೈಬರ್ ಅಂಶನೂ ನಮ್ಮ ಬಾಡಿಗೆ ಸಿಗಲಿ ಅಂತ ಈ ರೀತಿ ನಾನು ಮಾಡ್ಕೊಂಡಿರೋದು. ಇವಾಗ ನಾನು ಈ ಪಲ್ಪ್ನ ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕೆ ಇಡ್ತಾಯಿದ್ದೀನಿ. ಇದೀಗ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ನಾವು ಇದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಕಲ್ಸಕ್ಕರೆ ತೊಗೊಂಡಿದ್ದೀನಿ ಒನ್ ಕೆ ಜಿ ಪಲ್ಪ್ಗೆ. ಇದನ್ನು ಈ ರೀತಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಇದು ಇವಾಗಲೇ ಏನು ತಳ ಹಿಡಿಯಲ್ಲ, ಅಂದ್ರೂ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡಿಸ್ಕೊಂಡ್ರೆ ಒಳ್ಳೆಯದು. ಇದೇ ರೀತಿ ಕೈ ಆಡಿಸ್ತಾ ಇದರಲ್ಲಿರೋ ಮಾಯ್ಶ್ಚರೆಲ್ಲ ಹೋಗೋ ತನಕ ನಾವಿದು ಕುದಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಪ್ರಿಸರ್ವೇಟಿವ್ ಅಂತ ಏನೂ ಯೂಸ್ ಮಾಡಿಲ್ಲ. ಅದರ ಬದಲಿಗೆ ನಾನಿಲ್ಲಿ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಸ್ಕ್ವೀಸ್ ಮಾಡ್ಕೊಬೇಕು. ಇನ್ನೇನು ಆಗ್ತಾಯಿದೆ ಅನ್ನುವಾಗ ಹಾಕ್ಕೊಂಡ್ರೆ ಸಾಕು. ಮತ್ತು ಇದೇ ರೀತಿ ತಿರುಗಿಸಿ ಇವಾಗ ನೋಡಿ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಬಂದಿದೆ. ಮತ್ತು ಇದ್ರದ್ದು ಕಲರ್ ನೋಡಿ ಸ್ವಲ್ಪ ಶೈನಿಂಗ್ ಶೈನಿಂಗ್ ಥರ ಆಗಿರುತ್ತೆ. ಇಷ್ಟಾದರೆ ಸಾಕು. ನೋಡಿ ಈ ರೀತಿ ಸ್ವಲ್ಪ ಶೈನಿಂಗ್ ಬಂದಿದೆ ಅಲ್ವಾ, ಈ ರೀತಿ ತಿಕ್ಕಾದರೆ ಸಾಕಾಗತ್ತೆ. ಇವಾಗ ಇದು ತಣ್ಣಗಾದ ಮೇಲೆ ಒಂದು ಗ್ಲಾಸ್ ಜಾರ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅಪ್ ಟು ಸಿಕ್ಸ್ ಮಂತ್ಸ್ ತನಕ ನಿಮಗೆ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ಇದನ್ನು jam ರೀತಿ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಬೇರೆ ಬೇರೆ ರೆಸಿಪೀಸ್ಗೂ ನೀವು ಯೂಸ್ ಮಾಡ್ಕೋಬೋದು. ಇದನ್ನೇ ಸ್ವಲ್ಪ ಕೋಲ್ಡ್ ವಾಟರಲ್ಲಿ ಈ ಪಲ್ಪ್ನ ಹಾಕಿಬಿಟ್ಟು ನೀವು ಜ್ಯೂಸ್ ಥರ, ಪಲ್ಪಿ ಜ್ಯೂಸ್ ಥರ ಮಾಡ್ಕೋಬೋದು. ನೆಕ್ಸ್ಟ್ ಇದನ್ನು ಮಿಲ್ಕ್ ಶೇಕ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು, ಐಸ್ ಕ್ರೀಮ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇವಾಗ ಫಲೂಡ ಎಲ್ಲ ಮಾಡುವಾಗ ಗುಲ್ಕನ್ನೆಲ್ಲ ಹಾಕ್ತೀವಲ್ಲ, ಅದ್ರ ಬದಲು ಈ ಪಲ್ಪ್ನ ಹಾಕ್ಕೊಂಡು ನಾವು ಫಲೂಡಾನ ರೆಡಿ ಮಾಡ್ಕೊಬೋದು. ಇದೇ ರೀತಿ ಬೇರೆ ಬೇರೆ ರೆಸಿಪೀಸ್ಗೆ ಯೂಸ್ ಮಾಡ್ಕೋಬೋದು. ನಾನು ಇವಾಗ ನೇರಳೆ ಹಣ್ಣಿಂದ jam ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ಆರಾಮಾಗಿ ತ್ರೀ ಟು ಫೋರ್ ಮಂತ್ಸ್ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಕೆ ಜಿ ನೇರಳೆ ಹಣ್ಣು ತೊಗೊಂಡಿದ್ದೆ, ಅದರಿಂದ ನನಗೆ ಒಂದು ಕಪ್ ಆಗುವಷ್ಟು ಪಲ್ಪ್ ಸಿಕ್ಕಿದೆ. ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈ ರೀತಿ ಸ್ಮೂತಾಗಿ ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ನೆಕ್ಸ್ಟ್ ಇದನ್ನು ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇವಾಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒನ್ ಕಪ್ ಪಲ್ಪ್ಗೆ ನಾನು ಅರ್ಧ ಕಪ್ ಶುಗರ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಇದನ್ನು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡೋಣ. ಇದು ಚೆನ್ನಾಗಿ ಇದರಲ್ಲಿರೋ ಮಾಯ್ಶ್ಚರೆಲ್ಲ ಹೋಗೋ ತನಕ ಇದೇ ರೀತಿ ಕುದೀತಾ ಇರಬೇಕು. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕು. ಇವಾಗ ಇದಕ್ಕೆ ನಾನು ಪ್ರಿಸರ್ವೇಟಿವ್ ಆಗಿ ಲೆಮನ್ ಜ್ಯೂಸ್ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಇದು ನೋಡಿ ಒಂದು ಸ್ವಲ್ಪ ಶೈನಿಂಗ್ ಬರೋ ಥರ ಇದೆ ಅಲ್ವಾ ಲಿಕ್ವಿಡು, ಈ ಥರ ಆದಾಗ ಒಂದು ಸಲ ಟೆಸ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇವಾಗ ಬೆರಳಲ್ಲಿ ನಾವು ಈ ರೀತಿ ಮಾಡಬೇಕು. ಈ ರೀತಿ ಮಾಡಿದಾಗ ಅದೆರಡು ಲೈನು ಮತ್ತೆ ಕೂಡ್ಕೊಳ್ಳೋ ಥರ ಇರಬಾರ್ದು. ಇದಾದಾಗ jam ರೆಡಿ ಇದೆ ಅಂತ ಅರ್ಥ. ನೆಕ್ಸ್ಟ್ ಇದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತ್ರೀ ಟು ಫೋರ್ ಮಂತ್ಸ್ ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಇವಾಗ jam ರೆಡಿಯಾಗಿದೆ. ಇದು ಸ್ವಲ್ಪ ಇನ್ನೂ ಬಿಸಿ ಇರೋದ್ರಿಂದ ಈ ಕನ್ಸಿಸ್ಟೆನ್ಸಿ ಇದೆ. ಸ್ವಲ್ಪ ಆರಿದ ಮೇಲೆ ಇನ್ನೂ jam ಕನ್ಸಿಸ್ಟೆನ್ಸಿ ಬರುತ್ತೆ. ಇದಂತೂ ನನ್ನ ಮಗಳಿಗೆ ತುಂಬಾ ಇಷ್ಟ. ಈ jam ಇದ್ಬಿಟ್ರಂತೂ ರೆಗ್ಯುಲರಾಗಿ ಬ್ರೆಡ್ ತೊಗೊಂಡು ಹೋಗ್ತಾಳೆ ಸ್ನ್ಯಾಕ್ಸಿಗೆ. ನಾನು ಅವಳಿಗೆ ಅಂತ ಮಾಡುವಾಗ ನಾನು ಶುಗರ್ ಯೂಸ್ ಮಾಡಲ್ಲ, ಅದ್ರ ಬದಲು ಕಲ್ ಸಕ್ಕರೆ ಯೂಸ್ ಮಾಡ್ಕೊಂಡು ಮಾಡಿರ್ತೀನಿ. ನಾನಿವಾಗ ನೇರಳೆ ಹಣ್ಣಿಂದ ಐಸ್ ಕ್ರೀಮ್ ಮಾಡಿದ್ದೀನಿ. ಇದಂತೂ taste same black currant ice cream ಬರುತ್ತಲ್ಲ ಅದೇ ರೀತಿ, ನೋಡೋಕ್ಕೂ ಅದೇ ರೀತಿ ಇದೆ ಮತ್ತು ಟೇಸ್ಟು ಆಲ್ಮೋಸ್ಟ್ ಅದೇ ರೀತಿ ಇರುತ್ತೆ. ನಾನು ಇದನ್ನು ಮಾಡೋದಕ್ಕೆ ಒಂದು ಮುನ್ನೂರು ಗ್ರಾಮ್ ಆಗೋಷ್ಟು ನೇರಳೆ ಹಣ್ಣನ್ನ ಈ ರೀತಿ ಬೀಜ ಎಲ್ಲ ತೆಗೆದು ಪಲ್ಪ್ನ ಈ ರೀತಿ ಸಪ್ರೇಟ್ ಮಾಡಿ ಇಟ್ಟಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ನಾನು ನೇರಳೆಹಣ್ಣು ಎಷ್ಟು ತೊಗೊಂಡಿರ್ತೀವಲ್ವ ಅದ್ರಲ್ಲಿ ಅರ್ಧದಷ್ಟು ಶುಗರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಪಲ್ಪಲ್ಲಿರೋ ಮಾಯ್ಶ್ಚರೆಲ್ಲ ಹೋಗಿ ಈಕ್ವಲ್ ಅಮೌಂಟ್ ಆಗುತ್ತೆ. ಹಾಗಾಗಿ ನಾವು ಅರ್ಧದಷ್ಟು ಶುಗರ್ ತೊಗೊಂಡ್ರೆ ಸಾಕಾಗುತ್ತೆ. ಇವಾಗ ಇದೇ ರೀತಿ ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿ ನಾನು ಕುದಿಯೋಕ್ಕೆ ಬಿಡ್ತೀನಿ. ನೋಡಿ, ಶುಗರೆಲ್ಲ ಕರ್ಗದ ಮೇಲೆ ಈ ರೀತಿ ಪಲ್ಪ್ ರೆಡಿ ಆಗುತ್ತೆ. ಇದು ಸ್ವಲ್ಪ ತಿಕ್ಕಾಗಬೇಕು. ಇದರಲ್ಲಿರೋ ಮಾಯ್ಶ್ಚರ್ ಎಲ್ಲ ಹೋಗಿ ಸ್ವಲ್ಪ ತಿಕ್ಕಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇದನ್ನು ಆಫ್ ಮಾಡಿ ಎತ್ತಿಟ್ಕೊಳ್ಳೋಣ. ಇದು ಇವಾಗ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದ್ರದ್ದು ಪ್ಯೂರಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಈ ಪೇಸ್ಟ್ನ ನಾನು ಒಂದು ಜಾರಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ವಿಪ್ಪಿಂಗ್ ಕ್ರೀಮ್ ಬದಲು ವಿಪ್ಪಿಂಗ್ ಕ್ರೀಮ್ದು ಪೌಡರ್ ತೊಗೊಂಡಿದ್ದೀನಿ. ಈ ರೀತಿ ಪೌಡರ್ನ ಯೂಸ್ ಮಾಡೋದ್ರಿಂದ ನಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ಮಿಕ್ಕಿದ್ದನ್ನ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕಂದ್ರೆ ಅವಾಗ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಒಂದು ಕಪ್ಪು ಮಿಲ್ಕ್ ತೊಗೊಂಡಿದ್ದೀನಿ. ನೆಕ್ಸ್ಟು ಅರ್ಧ ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮ್ದು ಪೌಡರ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದ್ರದ್ದು ವಾಲ್ಯೂಮ್ ಇನ್ಕ್ರೀಸ್ ಆಗುತ್ತೆ ಮತ್ತು ಥಿಕ್ನೆಸ್ ಇನ್ಕ್ರೀಸ್ ಆಗುತ್ತೆ, ಫೋಮಿ ಟೆಕ್ಸ್ಚರ್ ಬರುತ್ತೆ. ಅಲ್ಲಿ ತನಕ ಇದೇ ರೀತಿ ವಿಪ್ ಮಾಡ್ಕೋತಾ ಇರಬೇಕು. ನೋಡಿ, ಆಲ್ಮೋಸ್ಟ್ ಇವಾಗ ಆಗ್ತಾಯಿದೆ. ಇದನ್ನು ಮಾಡೋಕ್ಕೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದರೂ ಬೇಕಾಗುತ್ತೆ. ನೋಡಿ, ಈ ಥರ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಅಲ್ಲಿ ತನಕ ಇದೇ ರೀತಿ ವಿಪ್ ಮಾಡ್ಕೋಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿ ಇದೆ. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗುತ್ತೆ. ನೋಡಿ, ಫುಲ್ ತಿಕ್ಕಾಗಿದೆ. ಇಷ್ಟಾದರೆ ಸಾಕು. ನೆಕ್ಸ್ಟ್ ಇವಾಗ ಒಂದು ಯಾವ ಬೌಲಲ್ಲಿ ಸೆಟ್ ಮಾಡಬೇಕು ಅಂತ ಇರ್ತೀರ ಐಸ್ ಕ್ರೀಮು, ಆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು.
ಐಸ್ ಕ್ರೀಮ್ ಮಾಡೋದಕ್ಕೆ ಯಾವಾಗಲೂ ಒಂದು ಏರ್ಟೈಟ್ ಕಂಟೈನರ್ ಇದ್ರೇ ಒಳ್ಳೇದಿರುತ್ತೆ. ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಂಡಾಗಿದೆ. ನೆಕ್ಸ್ಟ್ ಇದಕ್ಕೆ ಇವಾಗೇನು ಪಲ್ಪ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಆ್ಯಡ್ ಮಾಡೋಣ. ನೋಡಿ, ಈ ರೀತಿ ಆ್ಯಡ್ ಮಾಡ್ಕೋಬೇಕು. ನಾನು ಈ ಪಲ್ಪ್ನಲ್ಲಿ ಒಂದು ತ್ರೀ ಸ್ಪೂನ್ಸಷ್ಟು ಹಾಗೆ ಇಟ್ಕೊಂಡಿದ್ದೀನಿ, ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದು ಅದಕ್ಕೋಸ್ಕರ. ಇವಾಗ ಇದು ಜೆಂಟಲಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಕಂಪ್ಲೀಟ್ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಬೋದು. ಇಲ್ಲ ಅಂತಂದರೆ ಮಾರ್ಬಲ್ ಎಫೆಕ್ಟ್ ಬೇಕು ಅಂದರೆ ಲಿಟ್ಲ್ ಬಿಟ್ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ಇವಾಗ ನಾನು ಸ್ವಲ್ಪ ಪಲ್ಪ್ನ ಹಂಗೆ ಉಳಿಸ್ಕೊಂಡಿದ್ನಲ್ಲ, ಅದನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ಮೇಲ್ಗಡೆ. ನೀವು ಯಾವ ರೀತಿ ಬೇಕಾದರೂ ಡೆಕೋರೇಟ್ ಮಾಡ್ಕೋಬೋದು. ಇದನ್ನು ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಫ್ರೀಝರಲ್ಲಿ ಫೋರ್ ಟು ಫೈವ್ ಅವರ್ಸ್ ಇಟ್ಟರೆ ಸಾಕಾಗುತ್ತೆ. ಬೇಕಿದ್ದರೆ ಓವರ್ ನೈಟು ಇಟ್ಕೋಬೋದು. ನೆಕ್ಸ್ಟ್ ಇವಾಗ ಇದು ಕಂಪ್ಲೀಟಾಗಿ ಸೆಟ್ ಆಗಿದೆ. ನಾನು ಇದನ್ನು ಓವರ್ ನೈಟ್ ಫ್ರೀಝರಲ್ಲೇ ಬಿಟ್ಟಿದ್ದೆ. ಇದು ಕಂಪ್ಲೀಟಾಗಿ ಸೆಟ್ ಆಗಿದೆ. ನೋಡಿ, ಟೆಕ್ಸ್ಚರ್ ಅಷ್ಟೇ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ, ಕ್ರೀಮಿಯಾಗಿ. ನೀವು ಈ ಐಸ್ ಕ್ರೀಮ್ನ ಮಿಕ್ಸಿನಲ್ಲೂ ಮಾಡ್ಕೋಬೋದು, ಇದೇ ರೀತಿಯೇ ಬರುತ್ತೆ ಮಿಕ್ಸಿನಲ್ಲಿ ಮಾಡಿದ್ರು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.